ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಆ ಇವತ್ತಿನ ದಿನ ನಾನು ಒಂದು ವಿಶೇಷವಾದಂತಹ ಜಾಗಕ್ಕೆ ಭೇಟಿಯನ್ನು ಕೊಟ್ಟಿದ್ದೀನಿ. ಆ ವಿಶೇಷವಾದ ಜಾಗ ಏನು, ಇಲ್ಲಿ ನಾವು ಏನೇನೆಲ್ಲ ನೋಡಬಹುದು ಎಲ್ಲವನ್ನು ಕೂಡ ಕಂಪ್ಲೀಟಾಗಿ ಇವತ್ತಿನ ದಿನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ನನ್ನ ವಿಡಿಯೋಗಳ ಮುಖಾಂತರ. ರಾಮನಗರದ ಜಾನಪದ ಲೋಕಕ್ಕೆ ಇವತ್ತಿನ ದಿನ ನಾನು ಬಂದಿದ್ದೀನಿ. ಹಾಗಾದರೆ ಈ ಜಾನಪದ ಲೋಕ ಅಂದರೆ ಏನು? ಜಾನಪದ ಅಂದ್ರೇ ಗೊತ್ತು ನಮಗೆ, ನಮ್ಮ ಜನಪದರು, ನಮ್ಮ ಪೂರ್ವಿಕರು ಯಾವ ರೀತಿಯ ಒಂದು ಜೀವನ ಶೈಲಿಯನ್ನು ನಡೆಸ್ತಾ ಇದ್ರು, ಅವರು ಬಳಸ್ತಾ ಇದ್ದಂತಹ ಸಂಗೀತದ ಒಂದು ಇನ್ಸ್ಟ್ರೂಮೆಂಟ್ಸ್ ಯಾವ ರೀತಿಯಾಗಿ ಇತ್ತು, ಅವರು ಯಾವ ರೀತಿಯ ಉಡುಗೆ ತೊಡುಗೆಗಳನ್ನು ತೊಡ್ತಾ ಇದ್ರು, ಯಾವ ರೀತಿಯ ಆಭರಣಗಳನ್ನು ತೊಡ್ತಾ ಇದ್ರು, ಮನರಂಜನೆಗಾಗಿ ಅವರು ಯಾವ ರೀತಿಯ ಒಂದು ಸಂಗೀತ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊಳ್ತಾ ಇರ್ಬೋದು, ನೃತ್ಯ ಇರ್ಬೋದು, ಡೊಳ್ಳು ಕುಣಿತ, ಕಂಸಾಲೆ, ಈ ಥರ ಜನಪದ ನೃತ್ಯಗಳನ್ನು ಯಾವ ರೀತಿಯಾಗಿ ಆಯೋಜನೆ ಮಾಡ್ಕೊಳ್ತಾ ಇದ್ರು, ಹಾಗೆಯೇ ಅವರ ಒಂದು ಊಟದ ಪದ್ಧತಿ ಯಾವ ರೀತಿ ಇತ್ತು, ಅವರು ಮನೆಗಳನ್ನು ಯಾವ ರೀತಿಯಾಗಿ ನಿರ್ಮಾಣ ಮಾಡ್ತಾ ಇದ್ರು. ಈಗಿನ ಥರ ಒಂದು ಕಾಂಕ್ರೀಟ್ ಕಾಡ್ ಆಗಿರಲಿಲ್ಲ ಆಗ. ಆಗೆಲ್ಲ ಕೂಡ ನೇಚರ್ ಆಗಿ ನೇಚರ್ಗೆ ಫ್ರೆಂಡ್ಲಿ, ಅಂದರೆ ಪರಿಸರಕ್ಕೆ ಯಾವುದೇ ಹಾನಿಯನ್ನು ಉಂಟು ಮಾಡದೇ ಇರತಕ್ಕಂತಹ ಒಂದು ಮಾದರಿಯಲ್ಲಿ ಮನೆಗಳನ್ನು ನಿರ್ಮಾಣ ಮಾಡ್ಕೊಳ್ತಾ ಇದ್ರು. ಆ ರೀತಿಯ ಎಲ್ಲ ಒಂದು ವಿಷಯಗಳನ್ನು ಕೂಡ ಇವತ್ತಿನ ದಿನ ನೀವು ಈ ವಿಡಿಯೋ ಮುಖಾಂತರ ನೋಡಬಹುದು. ಆ ನೋಡ್ಬೋದು. ನಾವು ಈಗ ಪಠ್ಯಪುಸ್ತಕಗಳಲ್ಲೂ ಕೂಡ ಜನಪದರು ಅಂದಾಗ ಸಾಮಾನ್ಯವಾಗಿ ಸಮಾಜ ವಿಜ್ಞಾನ ಸೋಷಿಯಲ್ ಅಲ್ಲಿ ಇರ್ಬೋದು ಅಥವಾ ಕನ್ನಡ ಪಠ್ಯಪುಸ್ತಕದಲ್ಲಿ ನಾವು ಈ ಒಂದು ಜನಪದ ಒಂದು ಕಲೆಗಳ ಬಗ್ಗೆ ನೋಡ್ತೀವಿ. ಆದರೆ ಇವತ್ತಿನ ದಿನ ನಾವು ಇಲ್ಲಿ ಅವರು ಬಳಸ್ತಾ ಇದ್ದಂತಹ ಒಂದು ಸಲಕರಣೆಗಳ ಬಗ್ಗೆ, ಅವರ ಊಟ ಉಪಚಾರ, ಉಡುಗೆ ತೊಡುಗೆ, ಸಂಗೀತ, ಮನೆ, ಹೀಗೆ ಎಲ್ಲವನ್ನು ಕೂಡ ನಾವು ಇಲ್ಲಿ ಕಾಣಬಹುದು. ಆ ಮಕ್ಕಳು ನೋಡಲೇಬೇಕಾದಂತಹ, ಅದರಲ್ಲೂ ಕೂಡ ಆ ಒಂದು ಸಬ್ಜೆಕ್ಟನ್ನು ಓದಿದಾಗ ಅವರು ಲೈವ್ ಆಗಿ ಈ ವಸ್ತುಗಳನ್ನ ನೋಡ್ತಾರೆ, ಹಾಗೆಯೇ ಅದನ್ನ ಎಕ್ಸ್ಪೀ ಎಕ್ಸ್ಪೀರಿಯನ್ ಒಂದು ಅನುಭವಿಸ್ತಾರೆ. ಆ ಒಂದು ವಸ್ತುಗಳು ಏನಿದೆ, ಅವರು ಯಾವ ರೀತಿಯಾಗಿ ಜೀವನ ಶೈಲಿಯನ್ನು ನಡೆಸ್ತಾ ಇದ್ರು, ಇದೆಲ್ಲವನ್ನು ಕೂಡ ಮಕ್ಕಳಿಗೆ ತುಂಬಾನೇ ಚೆನ್ನಾಗಿ ಒಂದು ಮನದಟ್ಟಾಗುತ್ತೆ. ಆ ಅಂತಹ ಒಂದು ಸ್ಥಳಕ್ಕೆ ಇವತ್ತಿನ ದಿನ ನಾನು ಬಂದಿದ್ದೀನಿ. ಆ ಬಂದಿರುವಂತಹ ಜಾಗ ಬಂದು ರಾಮನಗರದ ಜಾನಪದ ಲೋಕ. ಈ ಜಾನಪದ ಲೋಕ ಸುಮಾರು ಹದಿನೈದು ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಒಂದು ಸ್ಥಾಪನೆ ಮಾಡಿದ್ದಾರೆ. ಇದನ್ನ ಸ್ಥಾಪನೆ ಮಾಡಿರುವಂತಹ ಅವರು ಯಾರು ಅಂದ್ರೆ ನಿವೃತ್ತ I A S ಅಧಿಕಾರಿ ದಿವಂಗತ ಎಚ್ ಎಲ್ ನಾಗೇಗೌಡ ಅವರು. ಎಚ್ ಎಲ್ ನಾಗೇಗೌಡ ಅವರ ಕನಸಿನ ಕೂಸೇನೆ ಈ ಒಂದು ಆ ಜಾನಪದ ಲೋಕ. ಸುಮಾರು ಹದಿನೈದು ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಆ ಈ ಒಂದು ಜಾನಪದ ಲೋಕವನ್ನ ಅವರು ಆ ಒಂದು ಆರ್ಗನೈಸ್ ಮಾಡಿದ್ದಾರೆ. ಆ ಇವತ್ತಿನ ದಿನ ಎಲ್ಲವನ್ನು ಕೂಡ ನಾನು ನನ್ನ ವಿಡಿಯೋಗಳ ಮುಖಾಂತರ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಆ ಬನ್ನಿ, ನಾವಿಲ್ಲಿ ನೋಡ್ತಾ ಇರುವಂತಹದ್ದು ಎಚ್ ಎಲ್ ನಾಗೇಗೌಡ ಅವರ ಸಂಶೋಧನಾ ಕೇಂದ್ರ ಅಂದ್ರೆ ಗ್ರಂಥಾಲಯ. ಇವತ್ತಿನ ದಿನ.
ಹ್ಮ್.
ಆದ್ರೆ ನಾವಿಲ್ಲಿ ನೋಡ್ಬೋದು, ನಮ್ಮ ಒಂದು ತುಂಬಾ ಹಿಂದೆ ಆ ಜೋಗಿ ಅಂತ ನಮ್ಮ ಹಳ್ಳಿಗಳಿಗೆ ಬರ್ತಾ ಇದ್ರು. ಈಗ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಆ ಆ ಜೋಗಿಯ ಒಂದು ಚಿತ್ರಣವನ್ನ ನಾವಿಲ್ಲಿ ನೋಡ್ತಾ ಇದೀವಿ. ಅವರ ವೇಷಭೂಷಣ ಇರ್ಬೋದು, ಅವರು ಕೊರಳಲ್ಲಿ ಗಂಟೆ ಹಾಕೊಂಡು ರುದ್ರಾಕ್ಷಿ ಮಾಲೆಯನ್ನ ಹಾಕೊಂಡು ಹಾಗೇನೆ ಒಂದು ಆ ತರದ ಒಂದು ವೇಷಭೂಷಣಗಳೊಂದಿಗೆ ನಮ್ಮ ಹಳ್ಳಿ ಕಡೆ ಬರ್ತಾ ಇದ್ರು. ಆ ಆ ಒಂದು ಜೋಗಿಯ ಚಿತ್ರವನ್ನ ಕೂಡ ನಾವಿಲ್ಲಿ ಕಾಣಬಹುದು. ಈ ಸಂಶೋಧನಾ ಗ್ರಂಥಾಲಯದಲ್ಲಿ ಓಪನ್ ಇಲ್ಲ, ಆದ್ರೆ ನಾವಿಲ್ಲಿ ಆಗ ಏನು ಬಳಸ್ತಾ ಇದ್ರು ಟಾಂಗ ಅಂತ ಹೇಳ್ತೀವಲ್ವಾ, ಆ ಒಂದು ಬಂಡಿಯನ್ನ ಕೂಡ ನಾವಿಲ್ಲಿ ಮಾದರಿಯಾಗಿ ಇಟ್ಟಿದ್ದಾರೆ, ನೋಡಬಹುದು. ಇದು ಕುರ್ಜು ರಥ. ಅಂದ್ರೆ ಆ ಇಲ್ಲಿ ವಿಶೇಷವಾದಂತಹ ಒಂದು ರಥೋತ್ಸವ ಆ ಆ ತರದ ಸಂದರ್ಭಗಳಲ್ಲಿ ದೇವರನ್ನ ಒಂದು ಇದರಲ್ಲಿ ಇಟ್ಟು ಆ, ಮೆರವಣಿಗೆಯನ್ನ ಹೊರಡ್ತಾರೆ. ಆ ಸ್ನೇಹಿತರೆ, ನಾವು ಈಗೆಲ್ಲಾನು ಫ್ಲೋರ್ ಮಿಲ್ಗೆ ಹೋಗ್ತೀವಿ, ರಾಗಿ ಅಥವಾ ಅಕ್ಕಿಯನ್ನ ಮಿಷನ್ ಅಲ್ಲಿ ಆಡಿಸ್ಕೊಳ್ತೀವಿ, ಬರ್ತೀವಿ. ಆದ್ರೆ ತುಂಬಾ ಹಿಂದೆ ತುಂಬಾ ಹಿಂದೆ ಈ ಒಂದು ಕಲ್ಲಿಂದ ರಾಗಿಯನ್ನ ಬೀಸ್ತಾ ಇದ್ರು. ಈ ಈ ಒಂದು ಕಲ್ಲು ಹಿಂಗೆ ತಿರುಗುತ್ತೆ. ಈ ತಿರುಗಿದಾಗ ಇಲ್ಲಿ ಆ ರಾಗಿ ಆ, ಇಟ್ಟಿರ್ಬೋದು ಅಥವಾ ಆ, ಒಂದು ಪುಡಿಯನ್ನ ಏನ್ ಮಾಡ್ತಾ ಇದ್ರು ಅದು ಇಲ್ಲಿಂದ ಬರ್ತಾ ಇತ್ತು. ಆ ಈ ರೀತಿಯ ಕಲ್ಲಿಂದ ಮುಂಜಾನೆ ಐದು ಗಂಟೆಗೆನೆ ಎದ್ದು ಆ ಮಹಿಳೆಯರು ಆ ತಮ್ಮ ರಾಗಿ ಬೀಸುವಂತಹ ಒಂದು ಕಾಯಕದಲ್ಲಿ ತೊಡಗ್ತಾ ಇದ್ರು. ಆ ಸಂದರ್ಭದಲ್ಲೇನೆ ಅವರು ಜನಪದ ಗೀತೆಗಳು, ನಾವು ಈಗ ಏನು ಪುಸ್ತಕಗಳಲ್ಲಿ ಓದ್ತೀವಿ, ಆ ಒಂದು ಜನಪದ ಗೀತೆಗಳನ್ನ ಆಡ್ತಾ ಅವರು ತಮ್ಮ ಕಾಯಕವನ್ನ ತಮ್ಮ ಕೆಲಸವನ್ನ ಮಾಡ್ತಾ ಇದ್ರು. ಅಂತಹ ಒಂದು ರಾಗಿ ಕಲ್ಲು ಅಂತ ಹೇಳಿ. ಈಗ ನಾವು ಹೋಗ್ತಾ ಇರೋದು ಗಿರಿಜನ ಲೋಕ, ಅಂದ್ರೆ ಟ್ರೈಬಲ್ ವಿಲೇಜ್. ಆ, ನಮ್ಮ ಆ, ಒಂದು ಬುಡಕಟ್ಟು ಜನಾಂಗಗಳು ನಾವು ಈಗ ಕರ್ನಾಟಕದಲ್ಲಿ ನೋಡಬಹುದಾದಂತಹ ಅಕ್ಕಿ ಅಕ್ಕಿ ಪಿಕ್ಕಿ ಜ ಬುಡಕಟ್ಟು ಜನಾಂಗ ಇರಬಹುದು ಅಥವಾ ಹಾಲಕ್ಕಿ ಜನಾಂಗ ಇರಬಹುದು. ಆ, ಈಗ ಏನು ಬುಡಕಟ್ಟು ಜನಾಂಗಗಳು ಈಗಲೂ ಕೂಡ ವಾಸ ಮಾಡ್ತಾ ಇದ್ದಾರೆ. ಆ, ಅಂತಹ ಒಂದು ಗಿರಿಜನ ಲೋಕಕ್ಕೆ ನಾವೀಗ ಹೋಗ್ತಾ ಇದ್ವಿ. ಅವರ ಜೀವನ ಶೈಲಿ ಯಾವ ರೀತಿಯಾಗಿದೆ ಅದನ್ನು ನೋಡೋಣ. ಆ, ಸ್ನೇಹಿತರೆ, ಗಿರಿಜನರ ಒಂದು ಜೀವನ ಶೈಲಿ ಯಾವ ರೀತಿಯಾಗಿತ್ತು, ಅವ್ರ ಮನೆಗಳು ಯಾವ ರೀತಿಯಾಗಿ ಇತ್ತು ನೋಡ್ತಿದ್ವಿ. ಆ ಒಂದು ಗಿರಿಜನರ ಮನೆಗಳ ಒಂದು ಶೈಲಿಯನ್ನ. ಆ, ಇಲ್ಲಿ ಆದಿಮ ಬುಡಕಟ್ಟುಗಳಲ್ಲಿ ಜೇನು ಕುರುಬ ಸಮುದಾಯವು ಕೂಡ ಒಂದು. ಈ ಮೈಸೂರು, ಚಾಮರಾಜನಗರ, ಹಾಸನ ಮತ್ತು ಕೊಡಗು ಜಿಲ್ಲೆಗಳಲ್ಲಿ ಈ ಕುರುಬ ಜನಾಂಗ ಜೇನು ಕುರುಬರು ವಾಸ ಆಗಿದ್ದಾರೆ.
ಒಂದು ಅಂದಾಜಿನ ಪ್ರಕಾರ ಸುಮಾರು ನಾಲ್ಕು ಜಿಲ್ಲೆಗಳಲ್ಲಿ ಹತ್ತು ಸಾವಿರದ ಇನ್ನೂರು ಜೇನು ಕುರುಬ ಕುಟುಂಬಗಳು ಇನ್ನೂರ ಹತ್ತು ಹಾಡಿಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಈ ಬಿದಿರಿನ ಕಟ್ಟುವ ಇವರ ವಾಸಸ್ಥಳವನ್ನು ನಾವು ಹಾಡಿ ಅಂತ ಕರಿತೀವಿ. ನಾವಿಲ್ಲಿ ನೋಡ್ತಾ ಇದ್ವಿ, ಅವ್ರು ಏನು ಕರೀತಾ ಇದ್ರು ಹಾಡಿ ಅಂತ. ಆ ಇದೇನೆ ಅವರ ಮನೆಗಳನ್ನು ಹಾಡಿ ಅಂತ ಹೇಳ್ತಾರೆ. ಆ ನಿಸರ್ಗದ ಮಧ್ಯೆ ಬಾಳುವಂತಹ ಇವರು ನಿಜವಾಗಿ ಅರ್ಥದಲ್ಲಿ ಕಾಡಿನ ಮಕ್ಕಳೇನೆ. ಈ ಜೇನು ಕುರುಬರ ಸಂಸ್ಕೃತಿ ರೂಪುಗೊಳ್ಳುವಲ್ಲಿ ಕಾಡಿನ ಅವರ ಸಹಚರ್ಯ ಕೂಡ ಪ್ರಧಾನವಾಗಿ ಇದೆ. ಅವರ ಜೀವನ ವಿಧಾನ ರೂಪುಗೊಂಡಿರುವಂತಹದ್ದು ಕೂಡ ಕಾಡಿನ ಜೊತೆಗಿನ ಅನುಸಂಧಾನದಲ್ಲೇ. ಅವರು ಕಾಡಿಯ ಕಾಡಿನಲ್ಲಿ ಸಂಚಾರ ಮಾಡಬೇಕಾದ್ರೆ ಗಾಳಿಯಲ್ಲಿ ತೇಲುವಂತಹ ಜೇನು ಹುಳುವಿನ ಹಾರುವಿಕೆಯ ಗತಿಯನ್ನು ಅಂದಾಜಿಸಿನೇ ಅವರು ಜೇನು ಕುರು ಜೇನು ಯಾವ ರೀತಿಯ ದಿಕ್ಕನ್ನು ಗುರುತಿಸಿ ಹೋಗ್ ಇದೆ ಅನ್ನೋದನ್ನು ಅವರು ಗುರುತಿಸುವಷ್ಟು ಸೂಕ್ಷ್ಮಮತಿಗಳು. ದಟ್ಟ ಕಾಡಿನ ಅಂಚಿನ ನಡುವೆ ಇವರಿಗೆ ಪರಿಚಿತ ಅಂದರೆ ಒಂದು ಅರ್ಥದಲ್ಲಿ ಪಾರಂಪರಿಕ ಅರಣ್ಯ ತಜ್ಞರೇ ಆಗಿದ್ದಾರೆ ಈ ಒಂದು ಬುಡಕಟ್ಟು ಜನಾಂಗರವರು. ಆನೆ ಪಳಗಿಸುವುದರಲ್ಲಿ ಇವರು ನಿಪುರು ನಿಪುಣರು. ಹಾಗೆಯೇ ಆನೆಗಳಿಗೆ ಕೆಡ್ಡ ನಿರ್ಮಿಸುವುದು, ಹಿಡಿದಂತಹ ಕಾಡಾನೆಗಳನ್ನು ಪಳಗಿಸುವುದರಲ್ಲೂ ಕೂಡ ಈ ಜೇನು ಕುರುಬರು ತುಂಬ ವಿಶೇಷವಾದ ಪರಿಣಿತಿಯನ್ನು ಸಾಧಿಸಿರ್ತಾರೆ. ಆ ಕಾಕನಕೋಟೆ, ಬಂಡೀಪುರ ಮತ್ತು ದುಬಾರೆ ಅರಣ್ಯ ಪ್ರದೇಶಗಳಲ್ಲಿ ಈ ಜೇನು ಕುರುಬರು ಆನೆಗಳನ್ನು ಪಳಗಿಸುವುದರಲ್ಲಿ ನಿರತರಾಗಿದ್ದಾರೆ. ಮೈಸೂರಿನ ದಸರಾದ ಮೆರವಣಿಗೆಯಲ್ಲೂ ಕೂಡ ಆನೆಗಳನ್ನು ನಾವು ಇಂದಿಗೂ ಕೂಡ ನಡೆಸಿಕೊಂಡು ಹೋಗುವವರು ಜೇನು ಕುರುಬರು. ಈ ಬುಂಡೆ ಕರೆಯುವುದು, ಪೂಜಾ ಕ್ರಮ ಕೂಡ ಒಂದು ಚಿಕಿತ್ಸಾ ವಿಧಾನ ಕೂಡ ಇವರು ಒಂದು ಕಾಡಿನ ರೀತಿಯಲ್ಲೇ ಇರುತ್ತೆ. ಮೈ ಮೇಲೆ ದೇವರನ್ನ ಆವಾಹಿಸಿಕೊಳ್ಳುವವನು ದೇವರ ಗುಡ್ಡ ಅಂತ ಕರೀತಾರೆ. ಈ ದೇವರ ಗುಡ್ಡ ಸಂಪ್ರದಾಯ ಜೇನು ಕುರುಬರಲ್ಲಿ ಪ್ರಧಾನವಾಗಿ ಇದೆ. ಈಗ ಬನ್ನಿ ನೋಡೋಣ ಜೇನು ಕುರುಬರ ಒಂದು ಜೀವನ ಶೈಲಿ ಇದು. ಇದು ಅವರ ಒಂದು ವಾಸಸ್ಥಳ ವಾಸಸ್ಥಳ ಅಂದರೆ ಪರಿಸರ ಸ್ನೇಹಿ ಒಂದು ಬಿದಿರಿನ ಒಂದು ಕಡ್ಡಿಗಳಿಂದ, ಬಿದಿರಿನ ಒಂದು ಕಾಂಡದಿಂದ ಈ ಮನೆಗಳನ್ನು ಅವರು ನಿರ್ಮಾಣ ಮಾಡ್ತಾರೆ. ನೋಡ್ಬೋದು ಎಷ್ಟು ತಂಪಾಗಿದೆ ಅಂದರೆ, ಈಗೆಲ್ಲ ಒಂದು ಕಾಂಕ್ರೀಟಿಂದ ಮನೆಗಳನ್ನು ಏನು ನಿರ್ಮಾಣ ಮಾಡ್ತೀವಿ ಆ ಥರ ಇಲ್ಲ. ನೋಡ್ಬೋದು, ಒಳ್ಳೆ ಎ ಸಿ ಥರನೇ ಇದೆ ಇದು ಕೂಡ. ಹೊರಗಡೆ ಸ್ವಲ್ಪ ಕತ್ಲಿದೆ ನೋಡಿ. ರೂಫ್ ಎಲ್ಲ ಕೂಡ ಬರೀ ಆ ಒಂದು ನಿಸರ್ಗದಲ್ಲಿ ಸಿಗುವಂತಹ ಒಂದು ಹುಲ್ಲಿಂದನೇ ನಿರ್ಮಾಣ ಮಾಡ್ತಾರೆ ಅವರು ಮನೇನ. ನೋಡಿ, ಇಲ್ಲೇನೆ ಒಂದು ಅವರು ಕಿಚನ್, ಅವರ ಒಂದು ಟ್ರೈಬಲ್ ಪೀಪಲ್ ಏನಿದ್ದಾರೆ ಬುಡಕಟ್ಟು ಜನಾಂಗ, ಅವರ ಕಿಚನ್ ಇದು, ಅಡುಗೆ ಮನೆ ಇದು. ಅವರು ಅಡುಗೆಯನ್ನು ಬೇಯಿಸುವಂತಹ ಒಂದು ಜಾಗ, ಮಲಗುವಂತಹ ಕೋಣೆ ಇರ್ಬೋದು.
ಇದು ಬುಂಡೆ ಕರೆಯುವ ಮೂಲಕ ದೈವದ ಆಹ್ವಾನ. ಈ ಒಂದು ಫೋಟೋದಲ್ಲಿ ನಾವು ನೋಡ್ತಾ ಇದ್ದೀವಿ. ನೋಡಿ, ಬರೀ ಬಿದಿರಿಂದಾನೇ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ನಾವು ಒಳಗಡೆ ನೋಡ್ ನೋಡಬೇಕು, ನಿಜವಾಗ್ಲೂ ಕೂಡ ತುಂಬಾ ತಂಪಾಗಿದೆ. ಒಳ್ಳೆ ಎ ಸಿ ಗಿಸಿ ಏನೂ ಬೇಕಾಗಿಲ್ಲ. ವಿಶಾಲವಾದಂತಹ ಒಂದು ಹಾಲ್ ಕೂಡ ಇದೆ. ಜೇನು ಕುರುಬರ ಹಾಡಿಯಲ್ಲಿ ಮಹಿಳೆ. ಹಾಡಿ ಅಂದರೆ ಮನೆ, ನಾವು ಮನೆ ಅಂತ ಏನು ಕರಿತೀವಿ, ಅವರು ಅದನ್ನೇ ಹಾಡಿ ಅಂತ ಹೇಳ್ತಾರೆ. ವಿಂಡೋ ನೋಡಿ ಹೇಗಿದೆ. ವಿಂಡೋ ಕ್ಲೋಸ್ ಮಾಡೋಕ್ಕೂ ಕೂಡ ಅವರು ಬಿದಿರಿನ ಕಡ್ಡಿಗಳದೇ ಒಂದು ವಿಂಡೋ ಕ್ಲೋಸ್ ಮಾಡೋಕ್ಕೂ ಕೂಡ ಇಟ್ಟಿರ್ತಾರೆ. ಇನ್ನು ಆನೆ ಮಾವುತರಾಗಿ ಜೇನು ಕುರುಬರು, ಆನೆನ ಪಳಗಿಸುವುದರಲ್ಲಿ ಇವ್ರು ತುಂಬಾ ನಿಪುಣರು. ಆನೆಯ ಮಾವುತರಾಗಿ ಈ ಒಂದು ಜೇನು ಕುರುಬರು ನೋಡ್ತೀವಿ. ಇನ್ನು ಅವರು ಮಲಗುವಂತಹ ಒಂದು ಚಾಪೆ, ಮನೆ ಗುಡ್ಸಕ್ಕೂ ಕೂಡ ಪರಿಸರದಲ್ಲಿ ಸಿಗುವಂತಹ ಒಂದು ವಸ್ತುಗಳನ್ನು ಪರಿಕೆ ಮಾಡ್ಕೊಳ್ತಾರೆ ಅವರು. ಇದು ಅವರು ಮಲಗುವಂತಹ ಮಂಚ, ಅವರು ಮಲಗುವಂತಹ ಮಂಚ ಇದು. ಹಾಗೆಯೇ ಜೇನು ಕುರುಬರು ಅಂತಲೇ ಯಾಕೆ ಪ್ರಸಿದ್ಧಿ ಅಂದರೆ, ಅವರು ಜೇನಿನ ಒಂದು ವಾಸನೆಯನ್ನು ಹಿಡಿದು ಅದು ಎಲ್ಲಿದೆ ಅನ್ನೋ ಒಂದು ಗುರುತಿಸುವಂತಹ ಸೂಕ್ಷ್ಮ ಮತಿಗಳವರು. ಅಂತಹ ಜೇನು ಕುರುಬರ ಒಂದು ಜೇನು ಬೇಟೆಯ ಒಂದು ಫೋಟೋವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಜೇನನ್ನು ತೆಗಿತಾ ಇರೋಂತಹ ಒಂದು ಚಿತ್ರ ಇದು. ಸ್ನೇಹಿತರೆ, ಇಲ್ಲೊಂದು ಚಿತ್ರ ಇದೆ, ಜೇನು ಕುರುಬ ಯುವಕರ ಬೇಟೆ ಪ್ರಹಸನ. ಅವರು ಯಾವ ರೀತಿಯಾಗಿ ಒಂದು ಬೇಟೆಯನ್ನು ಆಡ್ತಾರೆ, ಆ ಸಂದರ್ಭದಲ್ಲಿ ಅವರು ಯಾವ ರೀತಿಯಾಗಿ ಇರ್ತಾರೆ, ಅದರ ಒಂದು ಚಿತ್ರ ಇಲ್ಲಿ ಫೋಟೋದಲ್ಲಿದೆ. ಇನ್ನು ಜೇನು ಕುರುಬ ಯುವಕರ ಕುಣಿತ, ಇದು ನಾವು ನೋಡ್ತಾ ಇರೋದು ಅವರು ಬಿಲ್ಲನ್ನು ಬಿಡ್ತಾ ಇರೋಂತಹ ಒಂದು ದೃಶ್ಯ.
ಎಲ್ಲ ಡೆಕ್ಕೆ ಕುಣಿತ ಅಂತ ಕುಣಿತಾರೆ. ಅದೇ ಡೆಕ್ಕೆ ಕುಣಿತ ಅಂತ ಕೋತಿ ಚರ್ಮ ಹಾಕೊಂಡು ಡೆಕ್ಕೆ ಕುಣಿತ ಅಂತ ಕುಣಿತಾ ಇರ್ತಾರೆ. ಮನೆ ಮುಂದೆ ಕೋತಿ ಚರ್ಮ ರಿಯಲ್ ಒರಿಜಿನಲ್ ಅಂದ್ರೆ ಸಿಮೆಂಟ್ ಅಲ್ಲಿ ಮಾಡಿ ತೋರಿಸಿದ್ರು, ಒರಿಜಿನಲ್ ಕೋತಿ ಚರ್ಮ. ಇದು ಕಣ ಮೇಳಿ ಅಂತ ಕರೀತಾರೆ ಕಣಪ್ಪ ಇಲ್ಲಿ. ರಾಗಿ ಒಕ್ಕೋದಕ್ಕೆ ಮೇಟಿ ಅಂತ, ಮೇಳಿ ಮೇಳಿ ಅಂತಾರೆ, ಮೇಟಿ ಅಂತಾರಲ್ಲ. ರಾಗಿ ಒಕ್ಕೋದಕ್ಕೆ ರಾಗಿ ಎಲ್ಲ ಸುತ್ತ ಹೋಗ್ಬಿಟ್ಟು ರಾಗಿ ಹುಲ್ಲೆಲ್ಲ ಸೈಡ್ಗೆ ಹಾಕ್ಬಿಟ್ಟು ರಾಗಿ ಎತ್ಕೊಂಡು ಮಿಷಿನ್ಗೆ ಹಾಕಿ ಕೊಡೋದಕ್ಕೆಲ್ಲ ಬಳಸ್ತಾರೆ.
ಸ್ನೇಹಿತರೆ, ಇದು ರಾಗಿ ಒಕ್ಕುವಂತಹ ಒಂದು ಜಾಗ. ಇನ್ನು ಬೇಸಿಗೆ ಸಮಯದಲ್ಲಿ ಅವರು ಈ ವಾದ್ಯಗಳ ಮೂಲಕ ಮನರಂಜನೆಯನ್ನು ಪಡ್ಕೊಳ್ತಾ ಇದ್ರು. ಈ ಒಂದು ವಾದ್ಯಗಳನ್ನು ಅವರು ಕೋತಿ ಚರ್ಮದಿಂದ ಮಾಡ್ತಾರಂತೆ. ತುಂಬಾನೇ ಚೆನ್ನಾಗಿ ಶಬ್ದ ಬರುತ್ತೆ ಇದು ಅಂತ.
Miss you, miss you, bye bye. ಸ್ನೇಹಿತರೆ, ಇದು ಗೊಂಡರು ಬುಡಕಟ್ಟು ಜನಾಂಗ. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದ ಹತ್ತಿರ ಸಮುದ್ರ ತೀರದಲ್ಲಿ ಹಾಗೂ ಘಟ್ಟ ಪ್ರದೇಶಗಳಲ್ಲಿ, ಕಾಡುಗಳಲ್ಲಿ ತಮ್ಮ ನೆಲೆ ಕಂಡುಕೊಂಡಿರುವಂತಹ ಗೊಂಡರು ಸಾಂಸ್ಕೃತಿಕವಾಗಿ ತುಂಬಾನೇ ವೈಶಿಷ್ಟ್ಯಪೂರ್ಣ ಸಮುದಾಯ ಇವರು. ಇವರು ಕೃಷಿ ಬುಡಕಟ್ಟು ಜನಾಂಗ. ದಟ್ಟ ಕಾಡಿನ ಹಲವು ತಾಣಗಳಲ್ಲಿ ಈ ಗೊಂಡರು ತಮ್ಮ ಮನೆಗಳನ್ನು ಸುಂದರ ತಾಣಗಳಾಗಿ ಕಟ್ಟಿಕೊಂಡು ಹೋಳಿ ಮತ್ತು ಶಿವರಾತ್ರಿಗಳಲ್ಲಿ ಇವರು ಕುಣಿಯುವ ಸುಗ್ಗಿ ಮತ್ತು ಹೋಳಿ ಹಳಬು ನೃತ್ಯ ಮಲೆನಾಡಿನ ಗಿರಿಜನಗಳಲ್ಲಿಯೇ ವಿಶಿಷ್ಟವಾದದ್ದು. ಈ ಗೊಂಡರ ಮಹಿಳೆಯರು ಸೊಗಸಾದ ಹಾಡುಗಾರ್ತಿಯರು ಕೂಡ. ತ್ರಿಪದಿಗಳಲ್ಲದೆ ಅನೇಕ ಕಥನ ಕವನಗಳನ್ನು ಹಾಡುವ ಇವರಲ್ಲಿ ಅಪೂರ್ವ ಕಲಾವಿದರು ಕೂಡ ಇದ್ದಾರೆ. ಗೊಂಡರ ಜಟ್ಟಿಗಿನ ಬನ ತುಂಬ ವಿಶೇಷವಾದದ್ದು. ವಿವಿಧ ಗಿಡ ಮರ ಬಳ್ಳಿಗಳ ಸೊಂಪಾದ ವನ ಅದು. ಆ ವನದ ಮಧ್ಯೆ ಪವಿತ್ರ ಗಿಡ ಮರಗಳ ನೆರಳಿನಲ್ಲಿ ವಿವಿಧ ಆಕೃತಿಯ ಮರದ ಸ್ತಂಭಗಳು ಮತ್ತು ಪ್ರಾಣಿಗಳ ಚಿತ್ರ ಇರ್ತವೆ. ಹಿಂದೆ ಗೊಂಡರ ಪ್ರಾಣ ರಕ್ಷಣೆ ಮಾಡಿದ, ಗೊಂಡರ ಮಹಿಳೆಯರ ಮಾನ ಕಾಪಾಡಿದ ಪ್ರತೀಕವಾಗಿರುವ ಅವರ ಸಾಂಸ್ಕೃತಿಕ ವೀರರಾದ ಜಟ್ಟಿಗ ಮತ್ತು ಬೀರರನ್ನು ಪೂಜಿಸುವ ಕಾರಣಕ್ಕಾಗಿ ಜಟ್ಟಿಗನ ಬನ ನಿರ್ಮಾಣ ಮಾಡಿದ್ದಾರೆ. ಕೃಷಿಯ ಪ್ರಧಾನ ವೃತ್ತಿಯಾದ ಇವರು ಕಾಡಿನ ಉತ್ಪನ್ನಗಳನ್ನು ಸಂಗ್ರಹಿಸ್ತಾರೆ. ಹಾಗೆಯೇ ಅರಣ್ಯ ಜ್ಞಾನ ಮತ್ತು ಭೂಮಿಯ ಜ್ಞಾನದಲ್ಲಿ ಆ ಇವರು ತಿಳುವಳಿಕೆಯನ್ನ ಅಪೂರ್ವವಾಗಿಯೇ ಪಡ್ಕೊಂಡಿದ್ದಾರೆ. ತುಳಸಿ ಕಟ್ಟೆ ನೋಡ್ತಾ ಇದ್ದೀವಿ ನೋಡಿ. ಗೊಂಡರ ಒಂದು ಮನೆ ಶೈಲಿ ಯಾವ ರೀತಿಯಾಗಿದೆ. ಬುಡಕಟ್ಟು ಜನಾಂಗ ಗೊಂಡರ ಮನೆ ಶೈಲಿ ಇದು. ಮಹಿಳೆಯರು ರಾಗಿ ಬೀಸುವುದರಲ್ಲಿ ಆ ಒಂದು ಬ್ಯುಸಿಯಾಗಿರೋದನ್ನ ನೋಡ್ತಿದ್ದೀವಿ. ಗೊಂಡರ ಮನೆ ಶೈಲಿಯನ್ನ ನೋಡ್ತಾ ಇದ್ದೀವಿ ನಾವಿಲ್ಲಿ. ಯಾವ ರೀತಿಯಾಗಿ ಅವರು ಮನೆಗಳನ್ನು ನಿರ್ಮಾಣ ಮಾಡ್ಕೊಳ್ತಾ ಇದ್ರು. ದಟ್ಟ ಕಾಡಿನ ನಡುವೆ ಆ ನಿಸರ್ಗದ ಮಧ್ಯೆ ವಾಸ ಮಾಡುವಂತಹ ಕಾಡಿನ ಮಕ್ಕಳ ಮನೆ ಯಾವ ರೀತಿಯಾಗಿ ಇತ್ತು ಅದನ್ನು ನೋಡ್ತಾ ಇದ್ವಿ. ಗೊಂಡರ ಒಂದು ಮನೆಯ ಶೈಲಿ ಇದು. ಇದು ಅಡುಗೆ ಮನೆ ಅವ್ರದ್ದು. ಇದು ಅವರ ಒಂದು ಮಲಗುವ ಕೋಣೆ. ಗಿರಿಜನರ ಒಂದು ಮನೆಯ ಶೈಲಿ ಅಂದರೆ, ಗೊಂಡರ ಮನೆಯ ಶೈಲಿ ಅಂದರೆ ಅವರು ಹೆಂಚಿಂದ ಒಂದು ಮನೆಗಳನ್ನು ನಿರ್ಮಾಣ ಮಾಡ್ತಾರೆ ನೋಡಿ. ಅವರು ಸುರಪಾನ ಮಾಡಬೇಕಾದ್ರೆ ಅಥವಾ ನೀರನ್ನು ಕುಡಿಬೇಕಾದ್ರೆ ಈ ಥರದ ಒಂದು ಬ್ಯಾಂಬೂ ಸ್ಟಿ ಸ್ಟಿಕ್ಕಿಂದ ಮಾಡಿರ್ತಕ್ಕಂತಹ ಲೋಟಗಳು ಇದು. ಅವರ ಕೃಷಿ ಪದ್ಧತಿಯನ್ನು ನೋಡ್ತಾ ಇದ್ದೀವಿ ಇಲ್ಲಿ. ಸಮೂಹ ಗಾನದಲ್ಲಿ ಗೊಂಡರು, ಗೊಂಡರ ಜಟ್ಟಿಗರ ಮನೆ ಇದು. ಅವರ ಭತ್ತದ ಕಣಜ. ಇಲ್ಲಿ ಅವರು ಯಾವ ರೀತಿಯ ಒಂದು ಉಡುಪು ಮತ್ತು ಆಭರಣಗಳನ್ನು ಧರಿಸ್ತಾರೆ ಧರಿಸ್ತಿದ್ರು ಅನ್ನೋದರ ಒಂದು ಚಿತ್ರಣ.
ಸ್ನೇಹಿತರೆ, ನಾವೀಗ ನೋಡ್ತಾ ಇರೋದು ಕುಡಿಯರು, ಮಲೆ ಕುಡಿಯರು, ಮಲೈಕುಡಿ ಎಂದು ಕರೀತಾರೆ ಇವರನ್ನ. ಮಲೈಕುಡಿ, ಮಲೆ ಕುಡಿಯರು, ಕುಡಿಯರು, ಮೇಲಕುಡಿ, ಈ ರೀತಿ ಬೇರೆ ಬೇರೆ ಹೆಸರುಗಳಿಂದಾನೇ ಕರೀತಾರೆ. ಈ ಸಮುದಾಯ ಇರುವಂತಹದ್ದು ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕೊಡಗು ಜಿಲ್ಲೆಗಳಲ್ಲಿ ಈ ಜನಾಂಗ ವಾಸ ಮಾಡ್ತಾ ಇದೆ. ಬೆಟ್ಟದ ಇಳಿಜಾರಿನಲ್ಲಿ ವಾಸಿಸುವವರು ಈ ಮಲೆ ಕುಡಿಯರಾದ್ದರಿಂದ ಬೆಟ್ಟದ ಮೇಲೆ ಅರಣ್ಯಗಳಲ್ಲಿ ವಾಸಿಸುವವರನ್ನ ಕುಡಿಯರು ಅಂತ ಕರೀತಾರೆ. ಈ ಕರ್ನಾಟಕದ ಪಶ್ಚಿಮ ಘಟ್ಟದ ವಿಶಿಷ್ಟ ಬುಡಕಟ್ಟುಗಳಲ್ಲಿ ಈ ಕುಡಿಯರನ್ನ ನಾವು ಕಾಣ್ಬೋದು. ಆ ಇಲ್ಲೆಲ್ಲ ಕೆಲವೊಂದು ಮಕ್ಕಳು ಕೂಡ ನೋಡೋದಕ್ಕೆ ಬಂದಿದ್ದಾರೆ. ಈ ಒಂದು ಟ್ರೈಬಲ್ ಪೀಪಲ್ಸ್ ಒಂದು ಲೈಫ್ ಸ್ಟೈಲ್ ಇರ್ಬೋದು ಅಥವಾ ಅವರ ಒಂದು ಮನೆಗಳ ಪದ್ಧತಿ ಇರ್ಬೋದು, ಆ ಅದನ್ನ ನೋಡೋದಕ್ಕೆ ಒಂದಷ್ಟು ಶಾಲಾ ಮಕ್ಕಳು ಕೂಡ ಬಂದಿದ್ದಾರೆ.
ಒಂದು ಯಾವ ಯೂಟ್ಯೂಬ್.
ಬನ್ನಿ ಒಳಗಡೆ ಹೋಗೋಣ. ಆಮೇಲೆ ಏನೇನ್ ನೋಡಿದ್ರಿ ಆ, ಸ್ನೇಹಿತರೆ? ಇಲ್ಲಿ ಒಂದಷ್ಟು ಶಾಲಾ ಮಕ್ಕಳು ಕೂಡ ಈ ಒಂದು ಬುಡಕಟ್ಟು ಜನಾಂಗದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಬಂದಿದ್ದಾರೆ.
ಅಲ್ಲಿ ಹೋದ್ರು ಮುಟ್ಬಾರ್ದು. ಕಾನನದ ನಡುವೆ ಮಲೆಕುಡಿಯರ ಹಾಡು.
ಹಾಡಿ ಹಾಡಿ ಅಂತ ಕರೀತಾರೆ. ನಾವೀಗ ಮನೆ ಅಂತ ಕರಿತೀವಲ್ವಾ, ಆ ಮನೇನ ಅವರು ಹಾಡಿ ಅಂತಾರೆ.
ಅದೇ ಕಾನನ ಅಂದ್ರೆ ಕಾಡು, ಕಾಡಿನಲ್ಲಿ.
ಇಲ್ಲಿ ನಾವು ನೋಡ್ತಾ ಇರೋದು ಮಲೆ ಕುಡಿಯ ಮಹಿಳೆಯರು ಆ, ಕುಳಿತಿರುವಂತಹ ಒಂದು ದೃಶ್ಯವನ್ನ. ಇದು ನೋಡಿ, ಕುಡಿಯರ ಕುಣಿತ, ಹಾಗೇನೆ ಕುಡಿಯ ಕುಡಿಯ ಮಹಿಳೆಯರ ನೃತ್ಯ. ಈ ಬುಡಕಟ್ಟು ಜನಾಂಗದ ಹೆಸರೇನೆ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ನಾನು ಹೇಳಿದ್ದೀನಿ ಆಗ್ಲೇ ಬಂದಾಗ ಎಂಟ್ರೆನ್ಸಲ್ಲೇ ಹೇಳಿದ್ದೀನಿ ಇವ್ರನ್ನ ಬೇರೆ ಬೇರೆ ಯಾವ ಹೆಸರುಗಳಿಂದ ಕರೀತಾರೆ ಅಂತ ಕೂಡ. ನಾನು ಕುಡಿಯ ಮಹಿಳೆಯರ ನೃತ್ಯದ ಒಂದು ಪ್ರಕಾರ ಇದು. ಸ್ನೇಹಿತರೆ, ನಾವಿಲ್ಲಿ ನೋಡ್ಬೋದು ರೂಪ್ ಕೂಡ ಅವರು ಬರೀ ಹುಲ್ಲಿಂದನೇ ಮಾಡ್ತಾರೆ. ಸಿಮೆಂಟ್ ಆತ ಬೇರೆ ಯಾವುದೇ ಒಂದು ಪರಿಸರಕ್ಕೆ ಹಾನಿಯನ್ನು ಉಂಟು ಮಾಡುವಂತಹ ಯಾವುದೇ ರೀತಿ ವಸ್ತುಗಳನ್ನು ಕೂಡ ಇವರು ಬಳಸಲ್ಲ. ನೋಡ್ಬೋದು, ಬಿದಿರಿನ ಒಂದು ಕಡ್ಡಿಗಳಿಂದಾನೇ ಅವರು ರೂಮನ್ನು ಕೂಡ ಮಾಡ್ತಾರೆ. ನಾವೇನೀಗ ಜೂನ್ ಸ್ನೇಹಿತರೆ, ಕರ್ನಾಟಕದ ಪ್ರಮುಖ ಬುಡಕಟ್ಟು ಜನಾಂಗ ಹಾಲಕ್ಕಿ ಒಕ್ಕಲಿಗರು. ಈ ಹಾಲಕ್ಕಿ ಒಕ್ಕಲಿಗರ ಒಂದು ಮನೆಯ ಶೈಲಿಯನ್ನು ನೋಡಿ. ಈ ಬುಡಕಟ್ಟು ಜನಾಂಗ ಕರ್ನಾಟಕದಲ್ಲಿ ವಾಸ ಮಾಡ್ತಿದ್ದಾರೆ. ಈ ಹಾಲಕ್ಕಿ ಒಕ್ಕಲಿಗರು ಉತ್ತರ ಕನ್ನಡ ಜಿಲ್ಲೆಯ ಆದಿಮ ಬುಡಕಟ್ಟುಗಳಲ್ಲಿ ಹಾಲಕ್ಕಿ ಒಕ್ಕಲಿಗ ಸಮುದಾಯದ ಪ್ರಮುಖವಾದಂತಹ ಒಂದು ಜನಾಂಗ. ಈ ಹಾಲಕ್ಕಿಗಳು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ, ಅಂಕೋಲ, ಕುಮಟಾ ಮತ್ತು ಹೊನ್ನಾವರ ತಾಲೂಕುಗಳಲ್ಲಿ ವಾಸ ಮಾಡ್ತಿದ್ದಾರೆ ಹೆಚ್ಚಾಗಿ. ಇವರು ತಾವು ವಾಸಿಸುವ ಪ್ರದೇಶಗಳನ್ನು ಏಳು ಮುಖ್ಯ ಸೀಮೆಗಳನ್ನಾಗಿ ವಿಂಗಡಣೆ ಮಾಡ್ಕೊಳ್ತಾರೆ. ಅವುಗಳನ್ನು ನಾವು ಆ ವಾಸಸ್ಥಾನಗಳನ್ನು ಏನಂತ ಕರೀತಾರೆ ಅಂದರೆ ಕೊಪ್ಪ ಅಂತ ಕರೀತಾರೆ. ನಾವೀಗ ಮನೆಗಳನ್ನು ಏನಂತ ಮನೆ ಅಂತ ಏನು ಕರಿತೀವಿ ಅದನ್ನು ಅವರು ಕರೆಯುವಂತಹದ್ದು ಕೊಪ್ಪ ಅಂತ. ಈ ಬಲೀಂದ್ರ ರಾಯನ ಮಕ್ಕಳು ಅಂತ ಹೇಳಿಕೊಳ್ಳುವಂತಹ ಹಾಲಕ್ಕಿಗಳು ಕೃಷಿಯನ್ನು ಆರಾಧನೆ ಮಾಡ್ತಾರೆ, ಕೃಷಿ ಕಾಯಕವನ್ನು ನಿರ್ವಹಿಸ್ತಾರೆ. ಅದಷ್ಟೇ ಅಲ್ಲ, ಸುಗ್ಗಿ ಹಬ್ಬವನ್ನು ಸುಗ್ಗಿ ಬೆಳೆ ಅಥವಾ ಕಾರು ಬೆಳೆ ಬರುವ ಸಂಭ್ರಮದಲ್ಲಿ ಆಚರಣೆ ಮಾಡ್ತಾರೆ. ಈ ಹಾಲಕ್ಕಿ ಒಕ್ಕಲಿಗರು ಹೊಂದಿರುವಂತಹ ಅತ್ಯಮೂಲ್ಯವಾದ ಪ್ರಾಚೀನ ಕಲೆ ಅಂದರೆ ಹಗರಣ. ಹಾಲಕ್ಕಿ ಒಕ್ಕಲಿಗರು ಹಾಡು ಕುಣಿತದಲ್ಲಿ ಪ್ರವೀಣರು. ಇವರು ಹಬ್ಬ ಹರಿದಿನ ಜಾತ್ರೆಗಳಲ್ಲಿ ಆ ಗುಮಟೆ ಪದಗಳಿಗೆ ವಿಶೇಷ ಸ್ಥಾನವನ್ನು ಕೊಡ್ತಾರೆ. ಹಾಲಕ್ಕಿಗಳು ತಮ್ಮ ಬಿಡುವಿನ ಸಮಯದಲ್ಲಿ ವಿಶೇಷವಾದ ಸಂದರ್ಭದಲ್ಲಿ ಅಂದರೆ ಹಬ್ಬ ಹರಿದಿನದಂದು ಗಮಟೆ ಪದ ಹೇಳುವ ಮುಖಾಂತರ ಖುಷಿ ಪಡ್ತಾರೆ. ಸಹ್ಯಾದ್ರಿ ಪರ್ವತಗಳ ಶ್ರೇಣಿ ಮತ್ತು ಅರಬ್ಬಿ ಸಮುದ್ರದ ಕಿನಾರೆಯ ಮಧ್ಯದ ಬೆಟ್ಟ ಪ್ರದೇಶಗಳಲ್ಲಿ ಇವರು ವಾಸ ಮಾಡ್ತಾರೆ. ಈ ಹಾಲಕ್ಕಿಗಳು ಕೃಷಿಯ ಜೊತೆಗೆ ಅರಣ್ಯದ ಉಪ ಉತ್ಪನ್ನಗಳನ್ನು ಆಯ್ದು ಕೂಡ ಜೀವಿಸ್ತಾರೆ. ಈ ಹಾಲಕ್ಕಿ ಒಕ್ಕಲಿಗ ಮಹಿಳೆಯರ ಉಡುಪು ವಿನ್ಯಾಸ ಅಪರೂಪನೇ ಅಪರೂಪ. ಈ ಮಹಿಳೆಯರು ತಾರ್ಲೆ ಕುಣಿತಕ್ಕೆ ಹೆಸರುವಾಸಿಯಾದಂತಹವರು. ಪುರುಷರು ಸುಗ್ಗಿ ಕುಣಿತ ಮಾಡಿದ್ರೆ ಮಹಿಳೆಯರು ತಾರ್ಲೆ ಕುಣಿತ ಮಾಡ್ತಾರೆ. ಆ ಈ ಒಂದು ಕುಣಿತ, ಸುಗ್ಗಿ ಕುಣಿತ ಏನಿದೆ ನಾಡಿನಲ್ಲಿನೇ ತುಂಬಾನೇ ಪ್ರಸಿದ್ಧವಾದಂತಹ ಒಂದು ಕುಣಿತ. ಇವರು ಬ್ಯಾಟೆ ಬೀರ, ಜಟ್ಟಿಗ, ಕರಿದೇವರು, ಮಾಸ್ತಿ ಮೊದಲಾದಂತಹ ದೈವಗಳನ್ನು ಆರಾಧನೆ ಮಾಡ್ತಾರೆ. ಇಲ್ಲಿ ನಾವು ನೋಡ್ತಾ ಇದ್ದೀವಿ ಮಹಿಳೆಯರ ಕುಣಿತಕ್ಕೆ ನಾವು ಮೊದಲೇ ಹೇಳಿದಾಗೆ ಗಮಟೆ ಪದ ಹೇಳ್ತಾ ಅವರು ಮಹಿಳೆಯರು ತಾರ್ಲೆ ಕುಣಿತವನ್ನ ಮಾಡ್ತಾರೆ, ಪುರುಷರು ಸುಗ್ಗಿ ಕುಣಿತವನ್ನ ಮಾಡ್ತಾರೆ. ನೋಡಿ, ಇದನ್ನೇ ಕೊಪ್ಪ ಅಂತ ಕರೆಯೋದು. ನಾವು ಮನೆ ಅಂತ ಏನ್ ಕರಿತೀವಿ ಆ ಮನೆಗಳನ್ನ ಇವರು ಕೊಪ್ಪ ಅಂತ ಕರೀತಾರೆ. ಅಂದ್ರೆ ಸೇಮ್ ಹಾಲಕ್ಕಿ ಒಕ್ಕಲಿಗರ ಒಂದು ಬುಡಕಟ್ಟು ಜನಾಂಗಗಳ ಮನೆಗಳು ಕೂಡ ನಾವೀಗ ಏನ್ ನೋಡ್ಕೊಂಡು ಬಂದ್ವಿ ಆ ಜನಾಂಗಗಳ ಒಂದು ಮನೆಗಳ ಥರನೇ ಇದ್ದಾವೆ.
ಸ್ನೇಹಿತರೆ, ನಾವೀಗ ನೋಡ್ತಾ ಇರೋದು ಗೌಳಿಗರು, ಬುಡಕಟ್ಟು ಜನಾಂಗ ಗೌಳಿಗರು. ಕರ್ನಾಟಕದ ಪಶುಪಾಲಕ ಸಮುದಾಯಗಳಲ್ಲಿ ಈ ಗೌಳಿ ಸಮುದಾಯ ಕೂಡ ಪ್ರಮುಖವಾದದ್ದು. ಉತ್ತರ ಕನ್ನಡದ ಅಲೆ ಮಲೆನಾಡಿನ ಪ್ರದೇಶದಲ್ಲಿ ಈ ಗೌಳಿಗರು ವಾಸ ಮಾಡ್ತಾ ಇರೋದು ಹೆಚ್ಚಾಗಿ ನಾವು ಕಾಣ್ಬೋದು. ಯಲ್ಲಾಪುರ ಮತ್ತು ದಾಂಡೇಲಿಗಳಲ್ಲಿ ಗೌಳಿಗರ ವಿಶಿಷ್ಟ ವಾಡೆಗಳು ಇವೆ. ವಾಡೆ ಅಂದರೆ ಮನೆಗಳು ಇವೆ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ, ಭದ್ರಾವತಿ, ಶಿಕಾರಿಪುರ ತಾಲೂಕುಗಳ ಅಡವಿಗಳಲ್ಲಿ ಈ ಗೌಳಿಗರು ಗೌಳಿಗರ ಹಾಡಿಗಳಿವೆ. ಹಾಡಿ ಅಂದರೆ ಮನೆಗಳು ಇದ್ದಾವೆ. ಸಾಮಾನ್ಯವಾಗಿ ಗೌಳಿಗರ ವಾಸದ ಭೌಗೋಳಿಕ ನೆಲೆಗಳು ಮಲೆನಾಡು, ಅರೆ ಮಲೆನಾಡು, ದಟ್ಟ ಕಾಡಿನ ಸೆರಗು, ಬೆಟ್ಟ ಗುಡ್ಡಗಳ ಸೆರಗಿನಲ್ಲಿ ಇದ್ದಾವೆ. ಈ ನೆಲೆಗಳು ಕಾಡು ಮತ್ತು ಬದುಕಿನ ಜೊತೆ ಒಂದು ಬಗೆಯ ಸಾವಯವ ಸಂಬಂಧವನ್ನು ಕೂಡ ಹೊಂದಿದ್ದಾವೆ. ಮಹಾರಾಷ್ಟ್ರ, ಗೋವಾ ರಾಜ್ಯಗಳಿಂದ ಕರ್ನಾಟಕಕ್ಕೆ ವಲಸೆ ಬಂದಂತಹ ಸಮುದಾಯ ಈ ಒಂದು ಗೌಳಿಗ ಸಮುದಾಯ. ಇವರ ಭಾಷೆ ಸಂಸ್ಕೃತಿಯಲ್ಲಿ ಅದರ ಛಾಯೆಯನ್ನು ನಾವು ಗುರುತಿಸಬಹುದು. ಈ ಗೌಳಿಗರು ಈಗೀಗ ಅಲಮಾರಿತನವನ್ನು ನಿಲ್ಲಿಸಿ ಒಂದೆಡೆ ನೆಲೆ ನಿಂತು ಆ ಬದುಕನ್ನು ಸಾಗಿಸ್ತಾ ಇದ್ದಾರೆ. ಇವರು ಹೋಳಿ ಹುಣ್ಣಿಮೆ, ವರ್ಕೋಡ ಹಬ್ಬ, ಮಹಾನವಮಿ, ದೀಪಾವಳಿ, ಹಿರಿಯರ ಹಬ್ಬ ಗೌಳಿಗಳಿಗೆ ವಿಶಿಷ್ಟವಾದಂತಹ ಒಂದು ಆಚರಣೆಗಳನ್ನು ಮಾಡ್ತಾರೆ. ಮುಖ್ಯವಾಗಿ ಗೌಳಿಗರು ಪಶು ವೈದ್ಯದಲ್ಲಿ ಪರಿಣಿತರು. ಈ ಗೌಳಿಗರ ಜಗ ಕುಣಿತ ಕರ್ನಾಟಕದ ಒಂದು ವಿಶಿಷ್ಟ ನೃತ್ಯ ಪ್ರಕಾರಗಳಲ್ಲಿ ಒಂದು. ಪಶು ಸಂಗೋಪನೆಯ ಇವರ ಪ್ರಮುಖ ಒಂದು ಕಸುಬು. ಜಗ ಕುಣಿತ ಕರ್ನಾಟಕದ ಒಂದು ವಿಶಿಷ್ಟ ನೃತ್ಯ ಪ್ರಕಾರ ಕೂಡ ಆಗಿದೆ. ಈ ಒಂದು ಪಶು ಸಂಗೋಪನೆಯ ಇವರ ಪ್ರಮುಖವಾದಂತಹ ಕಸುಬು. ಎಮ್ಮೆಗಳನ್ನು ಸಾಕಿ ಹಾಲು ಉತ್ಪಾದನೆ ಮಾಡುವಂತಹದ್ದೇ ಇವರ ಪ್ರಮುಖ ಉದ್ಯೋಗ. ಅದರ ಒಂದು ಪ್ರತಿರೂಪವನ್ನು ಕೂಡ ನಾವಿಲ್ಲಿ ಕಾಣಬಹುದು. ಇಲ್ಲಿ ಕೂಡ ನಾವು ಸೇಮ್ ಆಲಕ್ಕಿ ಒಕ್ಕಲಿಗರು ಏನಿದ್ದಾರೆ, ಮಳೆ ಕುಡಿ, ಈ ಥರ ಬುಡಕಟ್ಟು ಜನಾಂಗಗಳ ರೀತಿಯಲ್ಲೇ ಮನೆಗಳು ಇದ್ದಾವೆ. ಇದೇ ನೋಡಿ ಗೌಳಿ ಸಂಸಾರ. ಈ ಗೌಳಿಗರ ಹೋಳಿ ಹಬ್ಬದ ಒಂದು ಕುಣಿತ ಇದು. ಆ ಸ್ನೇಹಿತರೆ, ಅವರು ಹಬ್ಬಿ ಹಬ್ಬ ಹರಿದಿನಗಳನ್ನು ಮಾಡಬೇಕಾದ್ರೆ ಯಾವ ರೀತಿಯಾಗಿ ಅವರ ಒಂದು ದೇವಾಲಯಗಳಿತ್ತು, ಯಾವ ರೀತಿಯಾಗಿ ಅವರು ಪೂಜೆಗಳನ್ನು ಮಾಡ್ತಾ ಇದ್ರು ಇಲ್ಲಿ ನೋಡ್ತಾ ಇದ್ವಿ. ಶ್ರೀ ಎರಗನಹಳ್ಳಿ ಅಮ್ಮನ ಗುಡಿ ಅಂತ. ಇದೇ ರೀತಿಯಾಗಿ ಒಂದು ಬುಡಕಟ್ಟು ಜನಾಂಗಗಳು ಕೂಡ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿಕೊಂಡು ಪೂಜೆ ಮಾಡ್ತಾ ಇದ್ರು, ಮಾಡ್ತಾ ಇದ್ದಾರೆ ಈಗಲೂ ಕೂಡ. ಅವರು ಯಾವ ರೀತಿಯಾಗಿ ಒಂದು ರಂಗೋಲಿಯನ್ನು ಹಾಕಿ ದೇವಾಲಯಗಳನ್ನು ಅಲಂಕಾರ ಮಾಡ್ತಾಯಿದ್ರು, ಆ ರೀತಿಯ ಒಂದು ಬುಡಕಟ್ಟು ಜನಾಂಗಗಳು ಯಾವ ರೀತಿಯಾಗಿ ಒಂದು ದೇವಾಲಯವನ್ನು ಮಾಡ್ಕೊಳ್ತಾ ಇದ್ರು ಅದರ ಒಂದು ದೃಶ್ಯವನ್ನು ನೋಡ್ತಾ ಇದ್ದೀವಿ ಈಗ.